ಕೊಡ್ಲಿಕ್ಕೆ ಆಗದಿದ್ರೆ ತೆಂಗಿನಕಾಯಿ ಹಾಕಿ ಕೊಟ್ಟರೆ ಆಗುತ್ತದೆ.
ಹೌದು, ಹಾಗೆ ಮಾಡುವ, ಅದು ಸೀಮಿತಗೊಳಿಸುವ.
ಇದು ಆಗುದಿಲ್ಲ, ಇದು ಬೇರೆಯವ್ರ ಹತ್ರ ಮಾ- ಇದು ಬೇರೆಯವ್ರ ಹತ್ರ ಮಾಡಿಸ್ಲಿಕ್ಕೂ ಆಗುದಿಲ್ಲ.
ಆ, ಆ, ಇದು ಅರ್ಜುನ ಹಾಗೆ ಮಾಡಿದ್ದಂತಲ್ವಾ?
ಬೇಡಪ್ಪ, ಇಲ್ಲ, ನಿಮಗೆ ಇಷ್ಟ ಇಲ್ಲ ಅಂತ ನಿಮಗೆ ಇಷ್ಟ ಇಲ್ಲ ಅಂತಂದ್ರೆ ಬೇಡ.
ಹೌದಾ? ಹನ್ನೆರಡು ವರ್ಷ ಬೇಡ, ಹನ್ನೆರಡು ತಿಂಗಳು ಅಂತ.
ನಾನು ಯಾವ ಯಾವ ವ್ರತ ಮಾಡುದಿಲ್ಲ.
ಏ ಏ ಬೇಡ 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 ಬೇಡ.
ಆ, ಆ, ಆ.
ಅಲ್ಲ, ನಮ್ಮಿರುವ ದಾಂಪತ್ಯ ಸುಗಮವಾಗಿ ಸಾಗಬೇಕು ಎಂಬ ಕಾರಣಕ್ಕಾಗಿಯೇ ನೀನು ಹರಕೆ ಹೊತ್ತದಲ್ವೋ, ವ್ರತ ಮಾಡುವುದಕ್ಕೆ ಹೊರಟದಲ್ವೋ?
ಹೌದು,
ದೇವರ ಅನುಗ್ರಹ ನಮ್ಮ ಮೇಲೆ ಇಲ್ಲದೆ ಇದ್ರೆ ನಾವು ನಮ್ಮ ಬದುಕು ಚಂದ ಆಗುವುದಿಲ್ಲ.
ಆಗುದಿಲ್ಲ.
ಆದ್ರಿಂದ ನಿನ್ನ ಯೋಚನೆ ಒಳ್ಳೇದೇ, ಆದ್ರೆ ಒಂದು ತಿಂಗಳು ಅಂತ ಹೇಳಿದ್ರೆ
ಹ್ಮ್ ಸಂತೋಷದಲ್ಲಿ ಒಪ್ಪಬೇಕು ನೀವು.
ಹ್ಮ್ ಆ, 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 ಆಯ್ತು ಬಿಡು.
ಹಾಗಾದ್ರೆ ಒಂದು ಮಂಡಲ ನಲ್ವತ್ತೆಂಟು ದಿವಸ ಮಾಡ್ತೇನೆ.
ಆ ಅದಾ ನೀವು ಸ್ವಲ್ಪ ಸಲಿಗೆ ಕೊಟ್ಟರೆ ಸಾಕು.
ಅಲ್ಲ, ಮೂವತ್ತು ದಿವಸ ಕಳೀತೀನಿ ಗೊತ್ತಾ?
ಮೂವತ್ತು ತಿಂಗಳು ಕಳೆಯುವುದೇ ಕಷ್ಟ, ಮತ್ತು ಒಂದು ಮಂಡಲ.
ಮೂವತ್ತು ಮತ್ತೆ ಒಂದು ಹದಿನೆಂಟು ದಿವಸ
ನೀ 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 ಮಾಲೆ ಹಾಕುವುದೆಲ್ಲ ಬೇಡ, ಆಯ್ತಾ? ಅದೆಲ್ಲ ಬೇಡ.
ಆಯ್ತಪ್ಪ. ಮೂವತ್ತು ದಿವಸ, ಒಂದು ತಿಂಗಳ ವ್ರತ ಆಯ್ತಲ್ಲ.
ಒಂದು ತಿಂಗಳು ವ್ರತ
ತಮ್ಮಯ್ಯ ದೂರ ದೂರ ಇರ್ಬೇಕಾಗುತ್ತದೆ.
ಆಯ್ತು, ಏನು ಮಾಡುದು?
ಸರಿ.
ನಾವು ಹೊರಗೋಗ್ಬರ್ತೇನೆ.
ಅಯ್ಯೋ, ಹೊರಗಡೆ ಹೋಗಬೇಡಿ.
ಅದೇನು?
ಅಯ್ಯೋ.